ನಮ್ಮ ಯೂಟ್ಯೂಬ್ ಚಾನಲ್ ಪ್ರೇಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಗದಗ್ನಲ್ಲಿರುವ ಜೋಡ್ ಮಾರುತಿ ಗುಡಿಯ ಕುರಿತು ಸಂಕ್ಷಿಪ್ತ ಪರಿಚಯವನ್ನು ನೀಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಆ ಒಂದು ಜೋಡ್ ಮಾರುತಿ ಗುಡಿಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ.
ಗದಗಿನ ಜೋಡ ಮಾರುತಿ ದೇವಸ್ಥಾನವು ಐತಿಹಾಸಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿರುವ ಒಂದು ಪ್ರಸಿದ್ಧ ದೇಗುಲವಾಗಿದೆ. ಇದರ ಇತಿಹಾಸ ಹೀಗಿದೆ. ಪ್ರಾರಂಭಿಕ ಇತಿಹಾಸ ಹನ್ನೊಂದನೇ ಶತಮಾನ. ಜೋಡಮಾರುತಿ ದೇವಸ್ಥಾನಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ಗದಗಿನ ಹಳೆಯ ಕಿಲ್ಲಾ ಓಣಿಯಲ್ಲಿರುವ ಈ ದೇವಾಲಯವು ಕಲ್ಯಾಣ ಚಾಲುಕ್ಯರ ಆಡಳಿತಾವಧಿಯಲ್ಲಿ, ಅಂದರೆ ಹನ್ನೊಂದನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟಿದೆ ಎಂದು ಹೇಳಲಾಗುತ್ತದೆ. ಆಗಿನ ಕಾಲದಲ್ಲಿ ದೇವಾಲಯದಲ್ಲಿ ಒಂದೇ ಮಾರುತಿ ದೇವರ ವಿಗ್ರಹವಿತ್ತು. ಗರ್ಭಗುಡಿಯು ತಳಮಟ್ಟದಲ್ಲಿ ಜಕಣಾಚಾರಿಯ ಕೈಚಳಕದ ಅವಶೇಷಗಳ ಮೇಲೆ ನಿಂತಿತ್ತು ಎಂದು ತಿಳಿದುಬರುತ್ತದೆ. ಶಿವಾಜಿ ಕಾಲ ಮತ್ತು ಸಮರ್ಥ ರಾಮದಾಸರ ಕೊಡುಗೆ. ಹದಿನೇಳನೇ ಶತಮಾನ. ಹದಿನೇಳನೇ ಶತಮಾನದಲ್ಲಿ ಮರಾಠ ಸಾಮ್ರಾಜ್ಯದ ಸ್ಥಾಪಕ ಶಿವಾಜಿ ಮಹಾರಾಜರ ಗುರುಗಳಾದ ಸಮರ್ಥ ರಾಮದಾಸರು ಈ ದೇವಾಲಯಕ್ಕೆ ಭೇಟಿ ನೀಡಿದರು. ಲೋಕ ಕಲ್ಯಾಣಾರ್ಥವಾಗಿ ಸಂಚಾರ ನಡೆಸುತ್ತಿದ್ದ ರಾಮದಾಸರು ಗದಗಕ್ಕೆ ಕೃತಪುರ ಬಂದಾಗ ಶ್ರೀರಾಮನ ಪ್ರೇರಣೆಯಿಂದ ದೇವಾಲಯದಲ್ಲಿ ಮತ್ತೊಂದು ಮಾರುತಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿದರು. ಇದರಿಂದಾಗಿ ಇದು ಜೋಡ ಮಾರುತಿ, ಎರಡು ಮಾರುತಿ ಎಂಬ ಹೆಸರು ಪಡೆಯಿತು. ಬ್ರಿಟಿಷ್ ಸರ್ಕಾರದ ದಾಖಲೆಗಳಲ್ಲೂ ಈ ದೇವಾಲಯವನ್ನು ಉಭಯ ಮುಖ್ಯ ಪ್ರಾಣ ಎಂದೇ ನಮೂದಿಸಲಾಗಿದೆ. ಈ ಅವಧಿಯಲ್ಲಿ ದೇವಾಲಯವು ಧರ್ಮ ಸಂರಕ್ಷಣೆಗಾಗಿ ಯುವಕರಿಗೆ ಸೈನಿಕ ತರಬೇತಿ ನೀಡುವ ಗರಡಿಯಾಗಿಯೂ ಕಾರ್ಯನಿರ್ವಹಿಸಿತು ಎಂದು ಹೇಳಲಾಗುತ್ತದೆ. ಸ್ವಾತಂತ್ರ್ಯ ಹೋರಾಟದ ನಂಟು. ಹತ್ತೊಂಬತ್ತನೇ ಮತ್ತು ಇಪ್ಪತ್ತನೇ ಶತಮಾನ. ಹತ್ತೊಂಬತ್ತನೇ ಶತಮಾನದಲ್ಲಿ ದೇವಾಲಯವನ್ನು ಕಲ್ಲು, ಮಣ್ಣು, ಕಟ್ಟಿಗೆ ಮತ್ತು ಮಣ್ಣಿನ ಛಾವಣಿಯೊಂದಿಗೆ ಜೀರ್ಣೋದ್ಧಾರ ಮಾಡಲಾಯಿತು. ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿ ಈ ದೇವಾಲಯವು ಕೇವಲ ಧಾರ್ಮಿಕ ಕೇಂದ್ರವಾಗಿರದೆ ಸ್ವಾತಂತ್ರ್ಯ ಹೋರಾಟಗಾರರ ಚಿಂತನ ಮಂಥನ ತಾಣವಾಗಿತ್ತು ಎಂಬುದು ಇದರ ವಿಶೇಷತೆ. ಒಂದು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಅಂದಿನ ಸ್ವಾತಂತ್ರ್ಯ ಹೋರಾಟಗಾರರ ತಂಡವು ಆಜಾದ್ ಹಿಂದ್ ಸೇವಾದಳ ಎಂಬ ಹೆಸರಿನಲ್ಲಿ ಶ್ರಮದಾನದ ಮೂಲಕ ದೇವಾಲಯವನ್ನು ಈಗಿನ ರೂಪಕ್ಕೆ ನಿರ್ಮಿಸಿತು. ಅಂದಿನಿಂದ ಆಜಾದ್ ಹಿಂದ್ ಸೇವಾದಳವು ಪ್ರತಿ ವರ್ಷ ಹನುಮ ಜಯಂತಿಯಂದು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ನಂತರದ ಬೆಳವಣಿಗೆಗಳು. ಇಪ್ಪತ್ತನೇ ಶತಮಾನದ ಅಂತ್ಯ ಮತ್ತು ಇಂದಿನ ಸ್ಥಿತಿ. ದೇವಾಲಯದ ಸಮಗ್ರ ಅಭಿವೃದ್ಧಿಗಾಗಿ ಒಂದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಉತ್ಸಾಹಿ ಯುವಕ ಪಡೆ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ರಚನೆಯಾಯಿತು. ಈ ಸಮಿತಿಯು ಹಣ ಸಂಗ್ರಹಿಸಿ ಬ್ಯಾಂಕ್ನಲ್ಲಿ ಜಮೆ ಮಾಡಿತು. ಎರಡು ಸಾವಿರದ ಒಂದರಲ್ಲಿ ಜೋಡ ಹನುಮಂತ ದೇವಸ್ಥಾನ ಟ್ರಸ್ಟ್ ರಚನೆಯಾಯಿತು. ಈ ಟ್ರಸ್ಟ್ ದೇವಾಲಯದ ಸಮುದಾಯ ಭವನ ನಿರ್ಮಾಣ ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಿಕೊಂಡು ಬರುತ್ತಿದೆ. ಇಂದಿಗೂ ಗದಗಿನ ಜೋಡಮಾರುತಿ ದೇವಸ್ಥಾನವು ಒಂದು ಪ್ರಮುಖ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದೆ. ಪ್ರತಿ ಶನಿವಾರ ಇಲ್ಲಿ ಸಾವಿರಾರು ಭಕ್ತರು ದೇವರ ದರ್ಶನ ಪಡೆಯುತ್ತಾರೆ. ಇದು ಕೇವಲ ಒಂದು ದೇವಸ್ಥಾನವಾಗಿರದೆ ಐತಿಹಾಸಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಗದಗಿನ ಜನಜೀವನದೊಂದಿಗೆ ಬೆಸೆದುಕೊಂಡಿರುವ ಒಂದು ಮಹತ್ವದ ಸ್ಥಳವಾಗಿದೆ.
ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾವು ನೀವು ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.